ಆಗಂಗಿಲ್ಲ.
ಯಾರ್ಯಾರು ಅವರು?
ಗಣಪತಿನೂ ಒಂದು ಗಂಡ ದೇವ್ರ, ಜೋಕುಮಾರನೂ ಒಂದು ಗಂಡ ದೇವ್ರ.
ದೇವ್ರ ಅಡಿಯವನು ದೇವ್ರ.
ಇವ್ರಿಬ್ರಿಗೆ ಇದ್ರ ಬದ್ರ ಮಾರಿ ಆಗಂಗಿಲ್ಲ.
ಯಾಕಾಗಲ್ಲ ಜಗಳ ಯಾರ್ರಿ ಬೇಕು ಇಬ್ರು ಕೂಡಿ.
ಜಗಳಾಡ್ಯಾರೋ ಬಿಟ್ಟಾರೋ ಅದ್ ನನಗೆ ಗೊತ್ತಿಲ್ಲ.
ಆಹಾ,
ಆದ್ರ ಗಣಪತಿನ ಕುಣಿಸಿದ ಬಳಕ ನೀರ್ನ್ಯಾಗ ಹೋಗಿಲ್ಲ ಕೊಯ್ಯುವಂತ ಟೈಮ್ದೊಳಗ ಆ ಕಡೆದ ಅಗಸಿ ಒಳಗ ಬುಟ್ಟ್ಯಾಗ ಕುತ್ಕೊಂಡು ಜೋಕುಮಾರ್ ಬರ್ತಿರ್ತಾನ.
ಹೌದು ಬರ್ತಾನ.
ಗಣಪತಿನ ಹೊತ್ಕೊಂಡಂತ ಹಿರಿಯರು ಒಂದು ಮಾತು ಹೇಳ್ತಾರ, ಏ ಅಗಸಿಯಾಗ ಜೋಕುಮಾರ್ ಬರ್ಲತ್ತೇನ್ರಿ, ಅವನ ನೆಳ ಅವನ ನೆದರ್ ಎಲ್ರ ಗಣಪತಿ ಮೇಲೆ ಬಿದ್ದಿಗಿದ್ದಿತ್ತ, ಮೊದಲ ಗಣಪತಿ ಮಾರಿ ಮುಚ್ಚರಿ ಅಂತ ಹೇಳ್ತಾರ.
ಏನಂತ? ಏ ಮುಚ್ಚ್ರಿ ಮಾರಿ. ಹೌದು ಏನಂತಾರ? ಏ ಬಕ್ಕ ಗಪ್ಪನೆ ಕೌದಿ ಹೊಚ್ಚರಿ ಅಂತಾರ.
ಕೌನ್ಯ
ಕೌದಿ
ಗಣಪತಿ ಮಾರಿ ಮುಚ್ಚರಿ ಅಂತ ಹೇಳ್ತಾರ.
ಹೌದು ಹೇಳ್ತಾರಲ್ಲ.
ಯಾಕ?
ಯಾಕ?
ಏನ್ ಇವನ್ ಹೊಲ ಅವ್ ಕಸ್ಕೊಂಡಾನೋ, ಏನ್ ಅವನ ಹೊಲ ಇವ್ ಕಸ್ಕೊಂಡಾನೋ.
ಏಕೆಲ್ಲ
ಮತ್ತೊಮ್ಮೆ ಸಿಗುವುದಿಲ್ಲ.
ಹೌದಾ?
ಹೌದುವಾ
ಏ ಪಾಯ್ದೆ ಮಾಡಿ ಕೊರು ಮಾರಿಯ,
ಮರ್ಯಾದಿ ಆ
ಏ ಬೆಂಕಿ ತಲೆ ಒಳಗಿಟ್ಟು ಅಡವಿ ಬೇಡ ನಿನ್ನ ಕೈಗೆ
ಅಳಿದ ಸಿಗಬಹುದೇ ಜಯಾಗ ತಾಯಿಯಾಗ.
ಸತಿಪತಿ ಕೂಡಿಕೊಂಡು ಸಂಸಾರ
ಏನ್ ಮಾಡ್ಬೇಕವ?
ಏ ಪಡೆದಿರಬೇಕು ಜನ್ಮದ ಪಾಯ್ದೆ. ಏ ಕರೆ ನಾಣ್ಯ ದೌಡ ಗಳಸಿಯ ಸನ್ಯಾಕ ಬಂದವಳಿಗಿರುವ
ಬಂದರೆ ಸನಕ ಬಂದವರು ಇರುವರೇ ಆಗ ತಾಯಿಯಾಗ.
ಮೀಸಲ ಮಾಡಿ ಮಾಡಿ ಕೋರಿ
ನಮ್ಮ ತಾಯಿ ಮೇನಾಗಿ ಮೇನ ತಾಯಿ ಮೇನಾಗಿ ಆ ಚಾಣಾಚಿಯಾಗೆ ಆಗ ತಾಯಿ ಆಗ
ನಮ್ಮ ತಾಯಿ ಅಕಿನೆ ಪ್ರಾಣ ಪಂಜರದಲ್ಲಿ ಒಂದ ಜೀವ
ಸಲವಿದಂತ ಬಾಗಿ ಕೇಳಪಾಕಿ ಸಲವಿದಂತ ಬಾಗಿ ಆ
ಮಾಲಕ್ತಿ ಅಕಿನೆ ಪಾಲ.
ಲಾಚಿಯಾಗೆ ಆಗ ತಾಯಿ ಆಗ
ನಾನು ನೀನು ಎಂಬ ಮಾತು ಕಾಲ
ಹೌದುವಾ?
ವಿಷ ಪದಲಿ ಕಟ್ಟಿಕೊಳ್ಳಬಾರದು. ಮನೆಯಲ್ಲಿ ದೇವರಿದ್ದ ಮರಳ ಮರಿಗೆ ಬಿದ್ದ.
ಹೊರಗೆ ಹುಡುಗಿರೆಯಲ್ಲಿ ಸಿಗಬಹುದು ಆಗ ತಾಯಿ ಆಗ
ಏನು ಕೇಳ್ತಾರಪ್ಪ ಮತ್ತ?
ಹೌದು ಮತ್ತೇನು?
ಯಾವ ಗರ್ತ್ಯಾರಿ ಗಂಡನ ದೇವ್ರ, ಪತಿವರ್ತ್ಯರಿಗೆ ಪತಿ ಗಂಡನ ದೇವ್ರ. ಅದಕ್ಕೆ ನಮ್ಮ ಅಂದೇವಾಡಿ ಗೈಬಿ ಬಜಾರ್ ಒಂದು ಮಾತು ಹೇಳ್ಯಾರಿಪ್ಪ.
ಏನಂತ ಹೇಳ್ತಾರೆ ಈ ಗುರುಗಳು?
ಗರ್ತ್ಯಾರ ಅಂದ್ರ ಯಾರಿಗೆ ಅನ್ಬೇಕು, ಪತಿವರ್ತ್ಯಾರ ಅಂದ್ರೆ ಯಾರಿಗೆ ಅನ್ಬೇಕು?
ಯಾರು ಯಾರಿಗೇನಬೇಕು?
ಎಂಥವ್ರಿಗೆ ಅನ್ಬೇಕ ತಂಗಿ?
ಅದಕ್ಕೆ ಹೇಳ್ತಾರ ಕವಿಗಳು, ಗರತ್ಯಾರ ಇದ್ದವ್ರಿಗೆ ಗರ್ವ ಯಾರಿಗೆ ಇರಂಗಿಲ್ಲ, ಅವ್ರು ಗರತ್ಯಾರ.
ಏನಂತ ಹಾ
ಹೌದು, ಇರ್ಲಾರ್ದವ್ರಿಗೆ.
ಹೌದಲ್ಲ,
ಯಾರಿಗೆ ಗರ್ವಿಲ್ಲ
ಹೌದು,
ಅವ್ರೇ ಖರೆ ಐತಿ.
ಆಕಿನೇ ಗರತಿ. ಇನ್ನು ಯಾರಿಗೆ ಪಾಪ ಇಲ್ಲಲ್ಲ ಆಕಿನೇ ಪತಿವ್ರತಿ.
ಹಾ ಹೌದು ಹೌದವ ಖರೆ ಐತ್ರಲ್ಲ.
ಪದ್ಯದೊಳಗ ಮಾಡಿಟ್ಟಾರ. ಗರ್ತ್ಯಾರಿಗೆ ಗರ್ವ ಇಲ್ಲ, ಪತಿವ್ರತಿಯರಿಗೆ ಪಾಪ ಇಲ್ಲ, ನೀಚ್ ಹಾಡಮ್ಮ ನಾಚಿಕಿಲ್ಲ ಏನತ್ತಾರಲ್ಲ, ನರಕ ಮಲಿನ ಅಂತ ಹೇಳ್ಯಾರ.
ಹಾ ಆ ನರಕ ಮಾಲಿನ.
ನರಕ ಮಲಿನ ಅಂತ ಇಟ್ಟಾರ ಶಬ್ದ
ಹೌದು ಹೌದು
ಹಂಗ ಶಾನ್ ಅದಕ್ಕೆ ಹೇಳತ್ಯಾರ ಅವರು ಬಿ.
ಯಾಕೆ ಇಟ್ಟಾರ?
ಹೌದ್ರಿ.
ಗರತಿ ಅಂದ್ರೆ ಯಾರ, ಪತಿವ್ರತ ಅಂದ್ರೆ ಯಾರ? ಯಾಕಂದ್ರ ಪದ್ಯದೊಳಗೆ ಹಿಂಗ ಬರ್ದಿಟ್ಟಂತ ಮಾತೈತಿಪ್ಪ.
ಹಾ ಲಾಲ್ ಸಾಬ್ ಕವಿಗಳು
ಅದಕ್ಕ ಈಗೇನ್ ಹೇಳತ್ಯಾರ, ಯಾವ ನಮ್ಮ ಗಂಡ ಹಾಡು ಲಕ್ಷ್ಮಣ ಬಹಳ ಶಾಣೆ ಅದಾನ್ರಿಪ್ಪ.
ಏನಂತ ಹೇಳ್ತಾರೆ ಇವ? ಬಾಳ ಶಾಣೆ ನನ್ನ ಹುಡುಗ.
ಅದಕ್ಕ ಏನ್ ಮಾಡ್ಬೇಕಾಗೈತಿ, ಸಂಧಿಗೆ ಒಂದೇ ಪ್ರಶ್ನೆ, ಪದಕ ಪದ ಸವಾಲ ಜವಾಬ, ಪದಕ ಪದ ಕವಿ ಮಾಡಿಟ್ಟಿರ್ತಾನ, ಪದ ಬಳಸ್ಬೋದು.
ಹಾ ಅಷ್ಟೇ ಹಿಡ್ಕೋತ ಹೋಗುದು ತಲೆ ಮೇಲೆ. ಹೌದಾ?
ಆದ್ರ ಸಂಧಿಗೆ ಒಂದೊಂದು ಅಷ್ಟ ಪ್ರಶ್ನೆ ಮಾಡೋದು, ಯಾಕಂದ್ರ ಬಾಳ ತಕ ಟೈಮ್ ಜಾಗ ಗೊತ್ತಾದ್ರೂ ನಡೆಯಂಗಿಲ್ಲ.
ಖರೆ ಐತಿವ. ಹಾ
ಅದಕ್ಕೆ ಅವರು ಶಾನೆ ಬಾಳದರಿಪ್ಪ.
ಶಾಣೆ ಇಲ್ಲಿಗೆ ಬಂದಾರ ಏನಂತ ಹೇಳ್ತಾರೋ
ಈಗೇನ್ ಹೇಳತ್ಯಾರು, ಪರಮಾತ್ಮ ಅಂದ್ರೆ ಹೆಚ್ಚಿನವ.
ಹಾ ಅಂತ ಹೇಳ್ತಾನ್ರಲ್ಲ.
ಎಂಬತ್ನಾಲ್ಕು ಲಕ್ಷ ಜೀವರಾಶಿಗೆಲ್ಲ ಅನ್ನ ಹಾಕ್ಯಾನ ಭಗವಂತ.
ಹಾ ಹಾ
ಎಂಬತ್ನಾಲ್ಕು ಲಕ್ಷ ಜೀವರಾಶಿಗೆಲ್ಲ ಅನ್ನ ಹಾಕಿದೀನಿ ಕಣದಾಳ ಪರಮಾತ್ಮ.
ಹೌದಲ್ಲ,
ಮ ಎಲ್ಲಕ್ಕೂ ಅನ್ನ ಹಾಕವ್ ನನ್ನ ಮನಿ ಅಂಗಳಾಗ ಯಾಕೆ ಬಿಕ್ಕಿ ಬೇಡ್ಕೊತ ನಿಂದಿರ್ತಿದ್ದಿ ಬಂದ?
ಯಾಕೆ ಬಂದು ನಿಂತು ಹೋತಮ್ಮ?
ಕೈಯಾಗ ಕಪಾಲಿ ಹಿಡ್ಕೊಂಡ ಭಿಕ್ಷಾಂದಿ ಅಂತೇಳಿ ನನ್ನ ಮನಿ ಅಂಗಳಾಗ ನಿತ್ತದಿ.
ಹಾ
ಹೌದು,
ಮ ನೀ ದೊಡ್ಡ ಇದ್ದೆ ಅಂದ್ರ
ಅನ್ಪೂರ್ಣ ಮನೆಗೆ ಬಂದಾರ್ಲೆ. ಹಾ
ಯಾಕ
ಇಲ್ಯಾಕ ಬಿಕ್ಕಿ ಬೇಡ್ತಿದ್ಯೋ ನನ್ನ ತಂಗಳ ತುಕಡಿ?
ಹಾಗ್ಯಾವ ತೆಪ್ಪಿ ಆಗ್ಯಾವ, ಮನ್ಯಾಗ ಚೀಲಿಲ್ಲ, ಖಲಾಸ್ ಆಗ್ಯಾವ, ಅದಕ್ಕೆ ಬಂದಿತ್ತಾನೆ ಬಿಕ್ಕಿ ಬಡ್ಕೋತ.
ತೇಪಿ ಜೋಳ ಆಗ್ಯಾವ ಅವ್ರ ಮನ್ಯಾಗತ್ತೇನ? ಅಲ್ಲ, ಸಾಕ್ಷಾತ್ ನಿನ್ನ ಪರಮಾತ್ಮ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗೆ ಅನ್ನ ಹಾಕವ, ಅವ ಬಿಕ್ಕಿ ಬೇಡ ನಮ್ಮ ಮನ್ಯಾಗ ಬಂದ.
ಹೌದು, ಅವ ಬಿಟ್ಟಿಲ್ಲ, ಅವನು ಕಂಬಿದ್ದವ. ಹಾ, ನೀ ಆಗಿದ್ದು.
ನೀ ಗಿಡ ತಪ್ಪಲು ಲಸ್ಮು ಕೂತಾನ ಹೆಂಗ ನೋಡ್ರಿ ಮನ್ಯಾಗ ಮುತ್ಯ ಸತ್ತಂಗ.
ಹಾ,
ಸಾಯ್ಲಿ ಸಾಯ್ಲಿ
ಹೋಗ್ಲಿ ಹೋಗ್ಲಿ.
ಅದಕ್ಕ ಏನ್ ಹೇಳತ್ಯಾರು, ಪರಮಾತ್ಮ ದೊಡ್ಡ ಮತ್ತ ಪರಮಾತ್ಮನ ಬದ್ದಲು ಹೇಳ್ತಿ ಅಂದ್ರ ಪರಮಾತ್ಮನ ಬದ್ದಲು ಒಂದ ಕೇಳ್ತಾನೆ ನಿನಗ.
ಸಾವ್ದು ಹುಟ್ಟು ನೋಡುದ ಏನಂತ ತಂಗಿ?
ಏನ್ ಕೇಳ್ಬೇಕತ್ತೀರಿ ಈಗ?
ಈಗ ಪರಮಾತ್ಮ ಎಲ್ಲರಿಗೂ ಕೊಡ್ತಾನೆ ಎಲ್ಲ ಅಂತ ಹೇಳ್ತಿ, ಅವನ ಮೈ ಮ್ಯಾಗಂತೂ ಏನಿಲ್ಲ, ಸ್ವತಃ ಉಡ್ಲಾಕ ಅವಂಗ ಏನೂ ಇಲ್ಲ.
ಹೌದು, ಕೊಡ್ತಾನ. ಏನದ ಅವನ ಬಲ್ಲಿ? ಹಾ ಹೌದು, ಕುಂಡಿ ಖಾಲಿ
ಮೈ ಮ್ಯಾಲ ತೊಟ್ಟನಂದ್ರ ಚೋಟ್ ಎರಿಬಿಲ್ಲ, ಸರದ ಕುತ್ತನಂದ್ರ ಏನು ಜಾಗ ಇಲ್ಲ, ಮೈ ಮ್ಯಾಲ ಹಾಕೊಂಡಂದ್ರ ಒಂದು ಗುಂಜಿ ಬಂಗಾರ ಇಲ್ಲ.
ಇಲ್ಲ ಇಲ್ಲ ಇಲ್ಲ, ಏನೂ ಇಲ್ಲ.
ಪರಮಾತ್ಮ ದೊಡ್ಡವ ಅಂತ ಹೇಳ್ತಿ ಅಂದ್ರ ಪರಮಾತ್ಮನ ಕೊಳ್ಳಾಗ ಒಂದು ಹಾವು ಐತಿ,
ಹೌದು, ಅದಾನ. ಹಾ, ಐತಲ್ಲ ಸದ್ಯ ಭಾವಚಿತ್ರದಾಗ ನೋಡು.
ಭಾವಚಿತ್ರದೊಳಗೆ ನೋಡ್ತೀವ.
ಹಾ
ಪರಮಾತ್ಮನ ಕೊಳ್ಳಾಗ ಒಂದು ಹಾವು ಐತಿ, ಆ ಹಾವಿನ ಹೆಸರು ಏನ?
ಹಾ ಐತಿ. ಹಾ, ಮತ್ತ ನಾಗರಾವಂತಿ ಮತ್ತ ಮತ್ತೆ ಹಾ ಹಾ ಮತ್ತೆ
ಹಾ ಏ ಜಾತ್ಯಾಗ ಹಾವಿನ ಜಾತ್ಯಾಗ ಜಾತಿ ಬಾಳದಾವ.
ಬಾಳ್ ಫರ್ಕ್ ತಂಗಿ.
ಕ್ಯಾರಿ ಹಾವಂತಿ.
ಹಾ ಕ್ಯಾರಿ ಹಾವ ಅಂತಾವ, ಅದ್ನ್ಯಾಕ ನಿನಗೆ ಬೇಕಾಗೈತಿ?
ಹಾ ಹೌದ್,
ಒಟ್ರಾಗ ಪರಮಾತ್ಮನ ಬದ್ದಲು ಬೆಳಸಲಾಕ ಬಂದಿ ಅಂದ್ರ ಪರಮಾತ್ಮನ ಕೊಳ್ಳಾಗ ಒಂದು ಸರ್ಪ ಐತಿ, ಆ ಸರ್ಪದ ಹೆಸರು ಏನ?
ಬಂದಿದಿ. ಹೆಸರೇನು?
ಶಾನೆ ಅದಾರ್ರಿ.
ಹತ್ತು ಮುಳುಗ್ತಾನೆ ಹೇಳಿ ಬೇಕಾದಂಗೆ.
ಹೊತ್ತು ಮುಣುಗತಕ್ಕ ಬೇಕಾದಂಗ ಹೇಳ ಮಾತ.
ಹಾ
ಹಾದಿಯೊಳಗೆ ಮೂರ ಹಾದಿಗಳು
ಹೌದುವಾ
ಏ ಶೋಧ ಮಾಡಿ ನೋಡಿ,
ಆ
ಏ ಸದಾ ಭಾವದಲ್ಲಿ ದಿಗಂಬರ
ಭವಬಾದಿ ಆಗೆ ಆಗ ಹಾಗೆ ಆಗ
ಏ ಸದಾ ಭಾವದಲ್ಲಿ ದಿಗಂಬರಿರಬೇಕು.
ಇರುವುದಿಲ್ಲವ ಭವಬಾದಿ ಆದಿ ಆಗೆ ಆಗ ಹಾಗೆ ಆಗ
ಕೇಳುತ್ತಿರುವ
ಶಾಂತಿ ಸರೋಹಿತ ಬುದ್ಧಿ
ಗಾದಿ ಮಾಡ ಹೌದುವಾ
ಏ ರೀತಿ ನೀತಿಯುವ ಶುದ್ಧ
ಸುಧಾರಿ
ಏ ಹಾದಿ ತಿಳಿಯದೆ ವಾದ
ತೆರವಾದಿ ಆಗೆ ಆಗ ಆಗೆ ಆಗ
ಏ ಹಾದಿ ತಿಳಿಯದೆ ವಾದ ವಿಶ್ವದ್ರೋಹಿ ಯಾವ ತಿರ್ವಾದಿ. ಬಾಳ ಜನ್ಮದ ಪುಣ್ಯ ಬೇಕು,
ಇದರ ತಿಳಿಯುವುದಾಕ ತಿಳಿಯು ಇದರ ತಿಳಿಯುವುದಾಕ
ಇದನ್ನೆಲ್ಲ ನಾವು
ಅಳೆಯುವುದಾಕ ಹಾಗೆ ಆಗ ಹಾಗೆ ಆಗ
ತಿಳಿದಳೆದು ಉಳಿದು ಮನ ಮೈಲಿಗೆ
ತೊಳದವಶೇಕ
ಅರ್ಥ ಮಾಡಿಕೊಂಡ್ರ ಬಲು ಕಂದ ಕಾಶಿಮನ ಅನಂತ.
ಹೌದು.
ಏನತ್ತಾರ ನೋಡ್ರಿ, ಯಾವ ನಮ್ಮ ಕಂದ ರಾಜು ಕಾಶಿಮವ್ರ ಕೇಳತ್ಯಾರ.
ಏನಂತ್ರಿ? ಏನಂತ ಕೇಳ್ತಾರಿ?
ಕಂದ ರಾಜು ಕಾಶಿಮ್ ಅಂತಾರು.
ಹೌದಾ?
ಏನಂತ ಹೇಳಿ, ಎಲ್ಲ ನನ್ನಿಂದ ಆಗೈತಿ ಅಂತ ಹೇಳ್ಕೊತ ಬಂದದ.
ಏನಂತ ಕೇಳ್ತಾರೆ ಇವ?
ಈಗ ಹಾದಿ ಒಳಗ ಮೂರ್ ಹಾದಿ ಅದಾವ, ಆ ಮೂರ್ ಹಾದಿ ಹೆಸರು ಏನ?
ಹೌದು, ಹೌದಲ್ಲ? ಹೌದು ಹೌದು.
ಈ ಹಾದಿ ಒಳಗ ಸಂಸಾರ ಹಾದಿ ಒಳಗ ತೆಗೀದಲ್ಲ ಮತ್ತ ಇವು ಬಿಡು, ಇವು ಬಾಲ್ಯ ಯೌವನ ಮುಪ್ಪಾವಸ್ತೀವಿ, ಈ ಕಡೆ ಸುದ್ದಿ ಬ್ಯಾಡ ನನಗ.
ಇದನ್ನ ಬಿಟ್ಟು ಹೇಳ್ಬೇಕ. ಹೋಗುದು ಬರುದು ಇದನ್ನ ಬೇಡ.
ಇದು ಹೋಗುದು ಬರೀ ಗುಬ್ಯಾಡು ಗ್ರಾಮಕ್ಕೆ ಬರ್ಬೇಕಾದ್ರೆ ನಾವು ಒಂದ ಹಾದಿ ಐತೇನ? ಈ ಕಡೆ ಹೊಳಿ ದಾಟಿ ಬರ್ಬೋದು, ಈ ಕಡೆ ಮಾಸ್ಯಾಳ ಮೇಗಿಂದ ಬರ್ಬೋದು, ಈ ಕಡೆ ಲಚ್ಚಾಣ ಮೇಗಿಂದ ಬರ್ಬೋದು, ಮಾತ ಮೇಲಾಗಿ ಈ ಕಡೆ ಕರ್ಜಿ ಮೇಗಿಂದ ಬರ್ಬೋದು, ಮೈಲಾರ ಮೇಗಿಂದ ಹಾಸಿ ಬಂದ್ರು ಬರ್ತದ್ರಿ ಹಾದಿ.
ಬಾಳದವ್ ತಂಗಿ. ಹೌದಲ್ಲ? ಕರೆ ಐತಿ. ಹೌದ್. ಏ ಬಾಳದವಳ
ನಮ್ಮ ಯೂಟ್ಯೂಬ್ದವ್ರು ಅಲ್ಲಿದ ಬಂದಾರಲ್ಲ, ಇವ್ರು ಕರ್ಜಿ ಮೇಗಿಂದ ಬಂದಾರು, ಇವ್ರು ಮೈಲಾರ ಮೇಗಿಂದ ಬಂದಾರು.
ಏ ಅಲ್ಲಿಂದ ಬಂದಾರಲ್ಲ ತಮ್ಮ
ಹೌದು
ಬಂದಾರ ಬಂದಾರ.
ಅದಕ್ಕ
ಹಾ,
ಹೌದು, ಅವ್ರ ಹಾದಿ ಹಂಗದ.
ಅದಕ್ಕ ಅವ್ರು ಏನ್ ಹೇಳತ್ಯಾರು, ಹಾದಿ ಒಳಗ ಮೂರ ಹಾದಿಗಳು ಉಂಟು, ಶೋಧ ಮಾಡಿ ನೋಡಿ ಕಾರ ಓದಿ,
ಏನಂತ ಹೇಳ್ತಾರ್ರಿ?
ಹೋದಿ
ಹಾ,
ಸದಾ ಭಾವದಲ್ಲಿ ದಿಗಂಬರ್ ಇರ್ಬೇಕ, ಇರುವುದಿಲ್ರಿ ಅವಂಗ ಭವಬಾದಿ.
ಹೌದು ಹೌದು ಹೌದು.
ಅವನಿಗೆ ಇರುದಿಲ್ಲ ಅಂದ್ರೆ ಅವನಿಗೆ ಅಂದಾರ.
ದಿಗಂಬರ್ ಇದ್ದಂಗ ದಿಗಂಬರ ಏನ್ಲಿ ಮತ್ತ ಅರಿವಿ ಕಳ ತಿರ್ಗ್ಯಾಡ್ದಂಗ ಬಂದಿರಿ ಮತ್ತ.
ಮತ್ತೆ ನೀ ತಿರುಗಾಡಿದ್ದೀನಿ ಬಾಸ್ರಿಯಾಗಿ.
ಹಾ, ಮೈ ಮ್ಯಾಗಿನ ಅರಿವಿ ಕಳ್ದಾರ ಅಲ್ಲ.
ಹಾ, ಎಂತಾದ್ರಿ?
ಕಂದ ರಾಜು ಕಾಶೀಮ
ಹೌದುವಾ.
ಈ ಜನ್ಮ ವ್ಯರ್ಥ ನೀನು
ಕಳಿಬಾಲು ಮನೆಯಲ್ಲಿ ದೇವರಿದ್ದ ಮರದ ಮನೆಗೆ ಬಿದ್ದ ಹೊರಗ ಹುಡುಗಿ ಎಲ್ಲಿ ಸಿಗಬಹುದು? ಆಗ ಕಾಗಿಯ ಗಾಗಿಯ
ಮಾಗಣರಾಜ ಸದಾ ನಿನ್ನ ಪೂಜೆ.
ಹೌದಲ್ಲ?
ಹಾ, ಶ್ರೀ ಗಣರಾಜ ಸದಾ ನಿನ್ನ ಪೂಜೆ.
ಪೂಜೆ ಸದಾ ಮಾಡ್ಯಾಂತ್ರಿ ಪೂಜೆ ಅವನಿಗೆ.
ಹಾ, ಗಣಪತಿ ಪೂಜೆ ಮಾಡ್ಯಾರತ್ರಿ. ಮಾಡುವಲಕ್ಕ ತಮ್ಮ ಬ್ಯಾಡ ಅಂದಿಲ್ಲ.
ಕಾಯಿ ಕರ್ಪೂರ
ಓದಿನ ಹೋಗಿ ಕರಕಿ ಕಣಗಿಲ್ಲದ ಹೂವ ನಿನಗಾಗಿ ಅಂತ ಹೇಳತ್ಯಾರು.
ಹಾ, ಅದು ಕಾಯಿ ಅವ್ರ ಶಬ್ದ ಕಾಯಿ ಕರ್ಪೂರ ಇಟ್ಟಾರ. ಇವತ್ತು ಕಾಯ ಕರ್ಪೂರ ಊದಿನ ಹೋಗಿ
ಏನಂತಾನವ? ಹಂಗ ಮಾಡ್ತಾರ.
ಕಾ
ಕರ್ಗಿ ಕಣಿಗಿಲ್ಲದ ನಿನಗಾಗಿ.
ಇರ್ಲಿ ಇರ್ಲಿ,
ಕಾಯ ಬೇರೆ, ಕಾಯಿ
ಕಾಯಿ ಕರ್ಪೂರ ಹಿಂಗೈತಾರೆ.
ಕಾಯಿನ ಬೇರೆ.
ಕಾಯಿ ಕಾಯ ಶರೀರಕ್ಕಂತಾರೆ ಕಾಯ.
ಹೌದಲ್ಲ? ಹೌದ್,
ಏ ಹಂಗ ಮಾಡ್ಬೇಡ.
ನೀ ಕಾಯನ್ನು ಕಾಯಿ ಅನ್ಬೇಡ. ಇನ್ನು
ತೆಂಗಿನಕಾಯಿ ಅದ.
ಕಾಯಿ
ಇವತ್ತು ತಿದ್ಕೋತ ನಾಳೆಗೆ ತಿದ್ಕೋತ ಅನ್ನೋದು ಏನು ನೀನು?
ಒಟ್
ಕಾಯ ಕಾಯ ಹಚ್ಚ ನೀರ್ ಹೇಳ ಅವಂಗಾಟ ಗೊತ್ತೈತಿ.
ಯಾ ಕಾಯ?
ಹಾ
ಹಂಗಲ್ಲ, ತಪ್ಪು ಮಾತಾಡ್ಬಾರ್ದು. ಅವ್ನು ಹೇಳುದು ಕರೆಕ್ಟ್ ಐತಿ.
ಹಾ, ಅದಕ್ಕ ಇರ್ಲಿ.
ಹಾ
ಗಣಪತಿ ಪೂಜೆ ಮಾಡ್ತೀಯಪ್ಪ, ಬ್ಯಾಡ ಅಂದಿಲ್ಲ ನಿನಗ.
ಹೌದು.
ಹೌದು,
ಅವ ನಿಮ್ಮ ಅಪ್ಪನ ಮಗ ಇದ್ದಂದ್ರ ಅವನ ಪೂಜೆ ಮಾಡ.
ಏ ಮಾಡ್ಲಿಲ್ಲ ಬೇರೆ ಇರ್ತಾರ.
ಅವನ್ ನಮ್ಮ ಮಗ ಅದ, ನಾವ್ ಯಾಕೆ ನಿಮಗ ಬೇಕ?
ಹೌದು, ನಮ್ಮ ತಾಯಿ ತಯಾರು ಮಾಡ್ಯಾಳ.
ಗಣಪತಿ ದೊಡ್ಡವ, ಗಣಪತಿ ಸ್ತೋತ್ರ ಮಾಡ್ತಿ.
ಅರೇ
ಗಣಪತಿ ಏನ ಅವನ ಮಗನೋ ಏನ ಅಪ್ಪನ ಮಗನೋ?
ಹೇಳ್ತಾರ ಬಂದೀಗ.
ನಾ ತಯಾರ ಮಾಡಿಟ್ಟಿರೋದು ನನ್ನ ಕೈಯಾಗಿನ ಕೂಸನಿ.
ಹೌದು, ಹೇಳ್ದಂಗೆ ಕೇಳ್ಬೇಕಾಗ್ಯದ.
ಸೊಮ್ಮ ಹೇಳ್ದಂಗ ಕೇಳ್ಬೇಕ.
ಎಲ್ಲಿ ಕುಂದ್ರ ಅಂದ್ರೆ ಎಲ್ಲೇ ಕುಂದ್ರಬೇಕು.
ಕೊಂದ್ರ ಅಂದ್ರ ಕೊಂದ್ರ, ಏಳಂದ್ರ ಏಳ, ನಡಿ ಅಂದ್ರ ನಡಿ, ಹೋಗಂದ್ರ ಹೋಗ, ಬಾ ಅಂದ್ರ ಬಾ.
ಬಾ ಬಸರಾಗೆ ಕುಂದ್ರ ಅಲ್ಲೇ ಬಸರನ ಕಾಯ್ಬೇಕವ.
ಹಾ, ಬಚ್ಚಲನ ಕಾದಲ್ಲ, ಮತ್ತೇನು ಬಚ್ಚಲ ಕಾದಿಲ್ಲ ಹೊರಗ ಹಂಗ.
ಬಾಳ್ ಮಂದಿ ಕಾಲ
ಖರೆ ಅದ.
ಅದಕ್ಕೆ ಈಗೇನು ಹೇಳ್ತಾರೋ, ಈ ಗಂಡ ದೇವರು ದೊಡ್ಡ ಅಂತ ಹೇಳ್ತಿ ಅಂದ್ರ ತಮ್ಮ ಇನ್ನೊಂದು ಮಾತು ಕೇಳ್ತಾನ ನಿನಗ.
ಏನಂತ ಕೇಳಿ
ಗಂಡ ದೇವರು ದೊಡ್ಡ ಅಂತ ಹೇಳ್ತಿಪ್ಪ ಅಂತಂದ್ರ ನಮ್ಮ ಹೆಣ್ಣು ದೇವ್ರು ಹೆಂಗ?
ಹೆಂಗ್ರಿ?
ದುರ್ಗವಾಗ್ಲಿ, ದ್ಯಾಮವಾಗ್ಲಿ, ಲಕ್ಕವಾಗ್ಲಿ, ಲಗಮವಾಗ್ಲಿ, ಕಂಟ್ಯಾನ ಕರಿಯವಾಗ್ಲಿ, ನಮ್ಮ ಹೆಣ್ಣು ದೇವರೆಲ್ಲ ಇದರ ಬದರ ಭೇಟಿ ಕೊಡ್ಬೇಕಾದ್ರ ಅಗದಿ ನಕ್ಕೋತ ಕೆಲಕೋತ ಇದರ ಬದರ ಭೇಟಿ ಕೊಡ್ತಾವ.
ಹೌದು, ಆಗ್ಲಿ ಕೊಡ್ತಾರ.
ಇವ್ರ ಗಂಡ ಒಳಗ ಗಂಡ ದೇವ್ರೊಳಗೆ ಎರಡು ದೇವ್ರದವ್ರಿ, ಇದರ ಬದರ ಭೇಟಿ ಆಗಂಗಿಲ್ಲ.
ಹೆಂಗ್ರಿ? ಯಾರ್ಯಾರಿ ಅವರು?
ಗಣಪತಿನೂ ಒಂದು ಗಂಡ ದೇವ್ರ, ಜೋಕುಮಾರನೂ ಒಂದು ಗಂಡ ದೇವ್ರ, ಇವ್ರಿಬ್ರಿಗೆ ಇದ್ರ ಬದರ ಮಾರಿ ಆಗಂಗಿಲ್ಲ.
ದೇವ್ರ ಅಡಿಯವನು ದೇವ್ರ. ಯಾಕಾಗಲ್ಲ ಜಗಳ ಯಾರ್ರಿ ಬೇಕು ಇಬ್ರು ಕೂಡಿ.
ಜಗಳಾಡ್ಯಾರೋ ಬಿಟ್ಟಾರೋ ಅದ್ ನನಗೆ ಗೊತ್ತಿಲ್ಲ.
ಆಹಾ,
ಆದ್ರ ಗಣಪತಿನ ಕುಣಿಸಿದ ಬಳಕ ನೀರ್ನ್ಯಾಗ ಹೋಗಿಲ್ಲ ಕೊಯ್ಯುವಂತ ಟೈಮ್ದೊಳಗ ಆ ಕಡೆದ ಅಗಸಿ ಒಳಗ ಬುಟ್ಟ್ಯಾಗ ಕುತ್ಕೊಂಡ ಜೋಕುಮಾರ್ ಬರ್ತಿರ್ತಾನ.
ಹೌದು, ಬರ್ತಾನ.
ಗಣಪತಿನ ಹೊತ್ಕೊಂಡಂತ ಹಿರಿಯರು ಒಂದು ಮಾತು ಹೇಳ್ತಾರ, ಏ ಅಗಸಿಯಾಗ ಜೋಕುಮಾರ್ ಬರ್ಲತ್ತೇನ್ರಿ, ಅವನ ನೆಳ ಅವನ ನೆದರ್ ಎಲ್ರ ಗಣಪತಿ ಮೇಲೆ ಬಿದ್ದಿಗಿದ್ದಿತ್ತ, ಮೊದಲ ಗಣಪತಿ ಮಾರಿ ಮುಚ್ಚರಿ ಅಂತ ಹೇಳ್ತಾರ.
ಏನಂತ? ಏ ಮುಚ್ಚ್ರಿ ಮಾರಿ. ಹೌದು, ಏನಂತಾರ? ಏ ಗಪ್ಪ ಗಪ್ಪನೆ ಕೌದಿ ಹೊಚ್ಚರಿ ಅಂತಾರ.
ಕೌನ್ಯ
ಕೌದಿ
ಗಣಪತಿ ಮಾರಿ ಮುಚ್ಚರಿ ಅಂತ ಹೇಳ್ತಾರ.
ಹೌದು ಹೇಳ್ತಾರಲ್ಲ.
ಯಾಕ?
ಯಾಕ
ಏನ್ ಇವನ್ ಹೊಲ ಅವ್ ಕಸ್ಕೊಂಡಾನೋ, ಏನ್ ಅವನ ಹೊಲ ಇವ್ ಕಸ್ಕೊಂಡಾನೋ, ಏನ್ ಇಬ್ರು ಸೀಮಿ ಸಂಬಂಧ ಬಡದಾಡ್ಯಾರೋ, ಇಬ್ಬರಿಗೆ ಯಾಕ ಇದ್ರ ಬದ್ರ ಮಾರಿ ಆಗಂಗಿಲ್ಲ.
ಬೇಕಲ್ಲ ಬರ್ದ್ಯಾರ್ಯಾರು? ಹೌದು, ಲಡಾಯಿ ಆಗ್ಯದ.
ಅವನು ಒಂದು ಗಂಡ ದೇವ್ರ, ಗಣಪತಿನೂ ಒಂದು ಗಂಡ ದೇವ್ರ, ಜೋಕುಮಾರ್ನು ಒಂದು ಗಂಡ ದೇವ್ರ, ಇವ್ ಕಣದಾಳದವ ಇವನು ಒಂದು ಗಂಡ ದೇವ್ರ.
ದೇವ್ರೇ ಎರಡು ದೇವ್ರೇ. ಹೌದು, ದೇವ್ರೇ ದೊಡ್ಡ ದೇವ್ರ ಹೆಚ್ಚಿನ
ಮ ನಿಮಗ್ ಯಾಕೆ ಇದ್ರ ಬದ್ರ ಮಾರಿ ಆಗಂಗಿಲ್ಲ, ಏನ ಕಾರಣಕ್ಕಾಗಂಗಿಲ್ಲ?
ಹೇಳ್ತಾರೆ ಹೇಳ್ತಾರೆ ಈಗ
ಯಾರು ಅಂತ ಶ್ರಾಪದ ಕೊಟ್ಟಾರೋ ಏನ ಸುಮ್ಮ ಮಾತಿನ ಸಂಬಂಧ ಮಾರಿ ನೋಡೋದು ಬಿಟ್ಟರ್ಯೋ, ಅದು ಇಟ್ಟ ಕೇಳ್ಬೇಕಾಗೈತಿ.
ಯಾವ ಬಗಿರ್ಬೇಕು ಯಾಕರೆ ಬೆಟ್ಟ ಅದು ಹೇಳ್ತಾರೆ.
ಬರಬ್ರಿ ಬರಬ್ರಿ.
ಅದಕ್ಕೆ ಈಗ ಏನ್ ಹೇಳ್ಬೇಕಾಗೈತಿ?
ಏನಂತ ಒಂದು ಕ್ಯಾಲಿ ಹಾಡಿ ಕೊಡ್ರಿ ಸ ಕಲಾವಿದ್ರಿಗೆ.
ಶ್ರೀ ಗೌರಿ ಪೂಜಾ ಬಿಡದೆ ಮಾಡು ಮನುಜ, ಶ್ರೀ ಗೌರಿ ಪೂಜಾ ಬಿಡದೆ ಮಾಡು.
ಮಾಡ ಮನುಜ ಶ್ರೀ ಗೌರಿ ಪೂಜ ಬಿಡದೆ ಮಾಡು ಮನುಜ. ಬಾ ಗೌರಿ ಪೂಜ ಬಿಡದೆ ಮಾಡು ಮನುಜ. ಆ
ಶ್ರೀ ಗೌರಿ ಪೂಜಾ ಬಿಡದೆ ಮಾಡು ಮನುಜ, ಶ್ರೀ ಗೌರಿ ಪೂಜಾ ಬಿಡದೆ
ಮಾಡು ಮನುಜ. ಶ್ರೀ ಗೌರಿ ಪೂಜ ಬಿಡದೆ ಮಾಡು ಮನುಜ. ಬಾ ಗೌರಿ ಪೂಜ ಬಿಡದೆ ಮಾಡು ಮನುಜ. ಆ
ಪನ್ನೀರ ಮೂರ ಹೊತ್ತ ನಿತ್ಯ ಪೂಜೆಗೆ ಬೇಕ ಮೊದಲ ಚಾಜಿಗೆ.
ಹೂವ ಪತ್ರೆ ಬೇಕು ಮೊದಲ ಚಾಜಿಗೆ.
ಪನ್ನೀರ ಮೂರ ಹೊತ್ತ ನಿತ್ಯ ಪತ್ರಿ ಬೇಕ ಮೊದಲ ಚಾಜಿಗೆ.
ಮುದ್ದೆ ಪೂಜೆಗೆ ಹೂವ ಪತ್ರೆ ಬೇಕು ಮೊದಲ ಚಾಜಿಗೆ.
ಚೆಂಡು ಹೂವ ದುಂಡ ಮಲ್ಲಿಗೆ ಅರ್ಪಿಸುವೆ,
ಅರ್ಪಿಸುವೆನು ಬಾಯೇ ತೊಂಡ ಮಲ್ಲಿಗೆ ಅರ್ಪಿಸುವೆನು ಬಾಯೇ.
ಚೆಂಡು ಹೂವ ದುಂಡ ಮಲ್ಲಿಗೆ
ಶ್ರೀ ಗೌರಿ ಪೂಜ ಬಿಡದೆ ಮಾಡು ಮನುಜ. ಬಾ ಗೌರಿ ಪೂಜ ಬಿಡದೆ ಮಾಡು ಮನುಜ. ಆ
ಶ್ರೀ ಗೌರಿ ಪೂಜಾ ಏ ಬಾ ಗೌರಿ ಪೂಜಾ ಬಿಡದೆ ಮಾಡು ಮನುಜ. ಶ್ರೀ ಗೌರಿ ಪೂಜಾ ಬಿಡದೆ
ಮಾಡು ಮನುಜ. ಶ್ರೀ ಗೌರಿ ಪೂಜ ಬಿಡದೆ ಮಾಡು ಮನುಜ. ಬಾ ಗೌರಿ ಪೂಜ ಬಿಡದೆ ಮಾಡು ಮನುಜ. ಆ
ಟೇಕು ಟ್ಯಾಂಗು ಅದು ಬಾಳಿಯ ಹಣ್ಣ
ಜೋಳಗಾಯಿ ತುಂಬಿದ ಬಡಿಯನ ಎಳಿ
ಟೇಕು ಟ್ಯಾಂಗು ಅದು ಬಾಳಿಯ ಹಣ್ಣ
ಜೋಳಗಾಯಿ ತುಂಬಿದ ಬಡಿಯನ
ಕಪ್ರ ಜ್ಯೋತಿ ತುಪ್ಪದ ದೀಪ ಕಂಚಿನಾರತಿ ಬೆಳಗುವೆ ಬಾರೆ.
ಕಂಚಿನಾರ್ತಿ ಬೆಳಗುವೆ ಬಾರೆ.
ಕಪ್ರ ಜ್ಯೋತಿ ತುಪ್ಪದ ದೀಪ
ತುಪ್ಪದ ದೀಪ ಕಂಚಿನಾರ್ತಿ ಬೆಳಗುವೆ ಬಾರೆ. ಶ್ರೀ ಗೌರಿ ಪೂಜ ಬಿಡದೆ ಮಾಡು ಮನುಜ. ಬಾ ಗೌರಿ ಪೂಜ ಬಿಡದೆ ಮಾಡು ಮನುಜ. ಆ
ಶ್ರೀ ಗೌರಿ ಪೂಜಾ ಬಿಡದೆ ಮಾಡು ಮನುಜ, ಬಾ ಗೌರಿ ಪೂಜಾ ಬಿಡದೆ.
ಮಾಡು ಮನುಜ. ಶ್ರೀ ಗೌರಿ ಪೂಜ ಬಿಡದೆ ಮಾಡು ಮನುಜ. ಬಾ ಗೌರಿ ಪೂಜ ಬಿಡದೆ ಮಾಡು ಮನುಜ. ಆ
ಮಧ್ಯ ಪ್ರಾಂತ ಬಾಳಿಗೇರಿ ಊರಲ್ಲಿ ನಿಜ ರೂಪ ತೋರಿದಿ ಬಾಂದಲ್ಲಿ.
ತೋರಿದಿನಿ ಬಂದಲ್ಲಿ
ಮಧ್ಯ ಪ್ರಾಂತ ಬಾಳಿಗೇರಿ
ಊರಲ್ಲಿ ನಿಜ ರೂಪ ತೋರಿದಿನಿ ಬಂದಲ್ಲಿ.
ಬಾಂದಲ್ಲಿ ಬೋಧ ಅಮೃತ ಅಪ್ಪಣ ಎರೆದು ಮುಖಿದಾರಿ ತೋರೆ.
ಎರಿದು ಮುಖದಾರಿ ತೋರೆ.
ಬೋಧ ಅಮೃತ
ಅಪ್ಪನ ಗೆಳೆದು ಮುಕ್ತಿ ದಾರಿ. ಶ್ರೀ ಗೌರಿ ಪೂಜಾ ಬಿಡದೆ ಮಾಡು ಮನುಜ. ಆ ಗೌರಿ ಪೂಜಾ ಬಿಡದೆ ಮಾಡು ಮನುಜ.
ಶ್ರೀ ಪೂಜಾ ಮಾಡೋ ಮನೋಜ.
ಆ.